ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಅಜ್ಜಿಗೆ ಅರಿವೆ ಚಿಂತೆ, ಮೊಮ್ಮಗಳಿಗೆ ಮದುವೆ ಚಿಂತೆ. ನಾಗರಿಕರ ದುಡಿಮೆ ಗಳಿಕೆ ಏರಿಕೆ ಕಂಡಿಲ್ಲ, ನಾಳೆಯ ಚಿಂತೆ. ಆದರೆ ಸೇವೆ ಹೆಸರಿನ ನೌಕರರು ಸಂಬಳ ಏರಿಕೆ ಮುಂದಾಗಿದ್ದಾರೆ. ಸಂಬಳ ಪಡೆಯೋರು ಹೇಗೆ ಸೇವಕರಾಗ್ತಾರ್ರಿ? ಬಿಟ್ಟಿ ಭಾಗ್ಯ, ಅಧಿಕಾರಕ್ಕಾಗಿ ಹೇಳಿದ ಸುಳ್ಳು, ಸಮಾಜವಾದ, ಜಾತ್ಯತೀತ ಮುಖವಾಡ ನಂಬಿ ಮೋಸ ಹೋದ ಮತದಾರರಿಗೆ ಸೇವೆ ಹೆಸರಲ್ಲಿ ಸಂಬಳ ಸೌಲಭ್ಯ ಪಡೆಯುವ ಐದು ವರ್ಷದ ಗುತ್ತಿಗೆ ನೌಕರರು ಅಂದರೆ ಜನಪ್ರತಿನಿಧಿಗಳು ಮುಟ್ಟಿ ನೋಡಿಕೊಳ್ಳಬೇಕು ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ದೇಶ ಹಾಳಾಗಲಿ, ರಾಜ್ಯ ಬೇಕಾದರೆ ಮುಳುಗಿ ಹೋಗಲಿ, ಎಷ್ಟು ದೋಚೋದಕ್ಕಾಗುತ್ತೋ ಅದೆಲ್ಲ ಬಡಿದು ಬಾಗಿ ಹಾಕಿಕೊಳ್ಳುವ ಆತುರ. ಮೊಘಲರು ದೋಚಿದರು, ಬ್ರಿಟಿಷರು ಕೊಳ್ಳೆ ಹೊಡೆದರು, ಆದರೆ ಜನಪ್ರತಿನಿಧಿಗಳು ಅವರಿಗಿಂತ ಒಂದು ಕೈ ಮೇಲೆ. ಇವರು ದೇಶದ ಸಂಪತ್ತು ಪೂರ್ತಿ ಖಾಲಿ ಮಾಡಿದರು ಅಚ್ಚರಿಯೇನಿಲ್ಲ. ಅಧಿಕಾರ ಹಿಡಿಯೋಕ್ಕೂ ನಮ್ಮದೇ ಹಣ, ಅಧಿಕಾರಕ್ಕೇರಿದ ಮೇಲೂ ಜನರೇ ಸಾಕಬೇಕು. ಯಾರಿದ್ದು ದುಡ್ಡು ಎಲ್ಲಮ್ಮನ ಜಾತ್ರೆ. ಇವರು ಜನಸೇವಕರ ಅಲ್ಲ ಭಿಕ್ಷುಕರ? ನೀವೇ ನಿರ್ಧರಿಸಿ ಗೆಳೆಯರೇ. ಶಾಸಕರ ಸಂಬಳ ವಗೈರಿ ಏರಿಕೆ ಅಂದರೆ ಎಲ್ಲ ಪಕ್ಷದವರದ್ದು ಒಗ್ಗಟ್ಟಿನ ಮಂತ್ರ. ಬಿಟ್ಟಿ ಭಾಗ್ಯದ ಹೊರೆ ಕರ್ನಾಟಕ ರಾಜ್ಯ ಸಾಲದಲ್ಲಿ ಮುಳುಗಿಸಿದರೆ ಸಾಲ ಮಾಡಿಯಾದರೂ ತುಪ್ಪ ತಿನ್ನುವ ಹಠ. ರಾಜ್ಯ ಎಷ್ಟು ದುಬಾರಿ ಆಗಿದೆ ಅಂದರೆ ಗೋಣಿ ಚೀಲದಲ್ಲಿ ದುಡ್ಡು ತುಂಬಿಕೊಂಡು ಹೋಗಿ ಅಂಗಿ ಕಿಸೆಯಲ್ಲಿ ಸಾಮಾನು ತರುವ ಸ್ಥಿತಿ. ಅದೇ ಅಂಗನವಾಡಿ ಶಿಕ್ಷಕಿ, ಹೆಲ್ಪರ್, ಬಿಸಿ ಊಟದವರು ಚಿಲ್ಲರೆ ಸಂಬಳ ಏರಿಸಿಕೊಳ್ಳೋದಕ್ಕೆ ಪ್ರತಿಭಟನೆ ಕೂರಬೇಕು. ಅದೇ ಜನಪ್ರತಿನಿಧಿಗಳ ಸಂಬಳ ಹೆಚ್ಚಳಕ್ಕೆ. ನಮ್ಮಲ್ಲೊಂದು ಗಾದೆ ಮಾತಿದೆ, ಕದೆ ಕದ ತಿನ್ನೋನ್ ಮನೆಗೆ ಹಪ್ಪಳ ತಿನ್ನೋನು ಬಂದ. ಅಲ್ಲ ರೀ, ಹಪ್ಪಳ ಇದ್ದಿದ್ದರೆ ಅವನ್ಯಾಕ್ರಿ ಕದ ತಿಂತಿದ್ದ? ರಾಜ್ಯದ ಜನರ ಪರಿಸ್ಥಿತಿ ಹಳ್ಳಿಗಾದೆ ಮಾತಿಗೆ ಹೊರತಾಗಿಲ್ಲ ರೀ ಗೆಳೆಯರೇ. ಹಾಗಾದರೆ ರಾಜ್ಯದ C M, D C M, ಮಂತ್ರಿ, ಶಾಸಕರಿಗೆ ಹೆಚ್ಚಿದ ಸಂಬಳ ಎಷ್ಟು? ಸವಲತ್ತು ವಿಸ್ತರಣೆ ಹೇಗೆ? ಜನಪ್ರತಿನಿಧಿಗಳ ಕೂಲಿ ಹೆಚ್ಚಿದ್ದರಿಂದ ರಾಜ್ಯ ಬೊಕ್ಕಸಕ್ಕೆ ಹೊರೆ ಎಷ್ಟು? ಎಲ್ಲ ಮಾಹಿತಿ ನೀಡುವ ಪ್ರಯತ್ನ ಇಲ್ಲಿದ್ದು, ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ.
ರಾಜ್ಯ ಸಾಲದ ಹೊರೆ, ಜನರಿಗೆ ಬೆಲೆ ಏರಿಕೆ ಬರೆ, ಜನಪ್ರತಿನಿಧಿಗಳಿಗೆ ವೇತನ ಹೆಚ್ಚಳದ ಉಡುಗೊರೆ. ಯಾವ ಯಾವ ವಸ್ತುಗಳ ಬೆಲೆ ಹೆಚ್ಚಿದೆ, ಹಾಲಿಗೆಷ್ಟು, ನೀರಿಗೆಷ್ಟು, ಬೀಡಿಗೆಷ್ಟು, ವಿದ್ಯುತ್ ಬಿಸಿ ಏನು ವಿವರಿಸೋದಕ್ಕೆ ಹೋಗೋಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೂ ಮುನ್ನ ಕಾಲು ಕೆ ಜಿ ಕಾಫಿ ಪುಡಿಗೆ ಎಂಬತ್ತು ರೂಪಾಯಿ ಇತ್ತು. ಈಗೆಷ್ಟು ಗೊತ್ತಾ? ನೂರ ನಲವತ್ತು. ಉಳಿದ ಸಾಮಾನುಗಳು ಎಷ್ಟು ಹೆಚ್ಚಿರ್ಬೋದು ನೀವೇ ಲೆಕ್ಕ ಮಾಡಿಕೊಳ್ಳಿ. ನಾನು ಲೆಕ್ಕದಲ್ಲಿ ಸಿಕ್ಕಾಪಟ್ಟೆ ವೀಕ್ ಕಣ್ರಿ. ಆರ್ಥಿಕ ಸಂಕಷ್ಟ ನಡುವೆ ವೇತನ ಭತ್ಯೆ ಏರಿಕೆ ಮಸೂದೆ ಮಂಡನೆ. ಮಂತ್ರಿ ಶಾಸಕರಿಗೆ ಭರ್ಜರಿ ವೇತನ ಏರಿಕೆ ಭಾಗ್ಯ. ರಾಜ್ಯ ಆರ್ಥಿಕ ಸ್ಥಿತಿ ಏನಾದರೇನು, ಶಾಸಕರು, ಸಚಿವರು, ಸಿ ಎಂ ವೇತನ ದುಪ್ಪಟ್ಟು. ಸರ್ಕಾರ ಪ್ರಸ್ತಾವಕ್ಕೆ ರಾಜ್ಯಪಾಲರ ಒಪ್ಪಿಗೆ ಸಿಕ್ಕಿದ ನಂತರವಂತೂ ಒಗ್ಗಟ್ಟಾಗಿ ಕರ್ನಾಟಕ ಶಾಸಕಾಂಗ ವೇತನ ಪಿಂಚಣಿ ಮತ್ತು ಭತ್ಯೆ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ತ ಐದು ವಿಧಾನಮಂಡಲದಲ್ಲಿ ಮಂಡನೆ. ಇದಕ್ಕೆ ಯಾರ ವಿರೋಧವೂ ಇಲ್ಲ ರೀ. ಪಾಸಾಗುತ್ತೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ಕಹಿ ಸತ್ಯ. ರಾಜ್ಯ ಇದಾಗಲೇ ಅಮ್ಮ ತಾಯಿ ಸ್ಥಿತಿ. ಸಂಪದ್ಭರಿತ ಕರ್ನಾಟಕ ಆರ್ಥಿಕ ಬೆಳವಣಿಗೆ ವಿಷಯದಲ್ಲಿ ದೇಶದ ಮೂರನೇ ಸ್ಥಾನದಿಂದ ಏಳನೇ ಸ್ಥಾನಕ್ಕೆ ಕುಸಿದಿದೆ. ಆದರೆ ರಾಜ್ಯದ ಚಿಂತೆ ಇಲ್ಲದೆ ಸಚಿವರು, ವಿಧಾನಮಂಡಲ ಅಧ್ಯಕ್ಷರು, ಶಾಸಕರು ಹಾಗೂ ಮಾಜಿ ಶಾಸಕರ ವೇತನ ಇದೆಯಲ್ಲ, ಅದು ದುಪ್ಪಟ್ಟುಗೊಳಿಸುವ ಕರ್ನಾಟಕ ಶಾಸಕಾಂಗ ವೇತನ ಪಿಂಚಣಿ ಮತ್ತು ಭತ್ಯೆ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯಪಾಲರು ಓಕೆ ಎಂದಿದ್ದಾರೆ. ಅದು ಒಂದೇ ದಿನದಲ್ಲಿ ರಾಜ್ಯಪಾಲರ ಒಪ್ಪಿಗೆಯೂ ಸಿಕ್ಕಿಬಿಟ್ಟಿದೆ ರೀ. ಹೊಸ ತಿದ್ದುಪಡಿಯಿಂದ ಶಾಸಕರ ವೇತನ ನಲವತ್ತು ಸಾವಿರದಿಂದ ಲಾಂಗ್ ಜಂಪ್ ತಗೊಂಡು ಎಂಬತ್ತು ಸಾವಿರಕ್ಕೆ ನೆಗೆದಿದೆ. ವಿಧಾನಸಭಾಧ್ಯಕ್ಷ ಮತ್ತು ವಿಧಾನ ಪರಿಷತ್ ಸಭಾಪತಿ ವೇತನ ಎಪ್ಪತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೆ ಜಂಪ್ ಮಾಡಿದೆ. ಮುಖ್ಯಮಂತ್ರಿ ಎಪ್ಪತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷಕ್ಕೆ ಏರಿದರೆ ಅದರ ಪ್ರಮಾಣ ಶೇಕಡ ನೂರರಷ್ಟು. ಸಚಿವರ ವೇತನ ಅರವತ್ತು ಸಾವಿರದಿಂದ ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೆ ಏರಿಕೆಯಾಗಿದೆ. ಸರ್ಕಾರಕ್ಕೆ ಹೆಚ್ಚುವರಿ ಹೊರೆ ಎಷ್ಟು ಗೊತ್ತಾ? ಅರವತ್ತೆರಡು ಕೋಟಿ ರೂಪಾಯಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಸರ್ಕಾರ ಶಾಸಕರ ವೇತನ ಮತ್ತು ಭತ್ಯೆಗಳ ಪರಿಷ್ಕರಣೆ ಮಾಡಿತ್ತು. ಆಗ ಮಂಡಿಸಲಾಗಿದ್ದ ತಿದ್ದುಪಡಿ ವಿಧೇಯಕದಲ್ಲಿ ಬೆಲೆ ಸೂಚ್ಯಂಕ ಆಧಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಒಂದರಿಂದ ಐದು ವರ್ಷಕ್ಕೊಮ್ಮೆ ವೇತನ ಹೆಚ್ಚಿಸುವ ಬಗ್ಗೆ ವಿಧೇಯಕದಲ್ಲಿ ಪ್ರಸ್ತಾಪಿಸಲಾಗಿತ್ತು. ಆದರೆ ಕಲಾಪ ವ್ಯವಹಾರ ಸಲಹಾ ಸಮಿತಿ ಸಭೆ ಶಾಸಕರ ವೇತನ ಕುರಿತು ಚರ್ಚೆ ನಡೆದು ನಿರ್ಣಯಿಸಲಾಗಿತ್ತು. ಹೀಗಾಗಿ ಎರಡು ವರ್ಷ ಪೂರ್ಣಗೊಳ್ಳುವುದಕ್ಕೂ ಮುನ್ನ ವೇತನ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗ್ತಿದೆ. ಇವರೆಷ್ಟು ಹಣದ ಹಪಹಪಿಗೆ ಬಿದ್ದಿದ್ದಾರೆ ನೋಡ್ರಿ.
ಈಗ ಸಭಾಧ್ಯಕ್ಷ ಸಭಾಪತಿ ವೇತನ ಎಪ್ಪತ್ತೈದು ಸಾವಿರದಿಂದ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಏರಿಕೆ ಕಂಡಿದೆ. ಸಭಾಧ್ಯಕ್ಷ ಸಭಾಪತಿ ಆತಿಥ್ಯ ಭತ್ಯೆ ನಾಲ್ಕು ಲಕ್ಷದಿಂದ ಐದು ಲಕ್ಷಕ್ಕೆ ಜಂಪ್ ಮಾಡಿದೆ. ಸಭಾಧ್ಯಕ್ಷ ಸಭಾಪತಿ ಮುಖ್ಯ ಸಚೇತ ಮುಖ್ಯ ಸಚೇತಕರಿಗೆ ಮನೆ ಭತ್ಯೆ ಒಂದು ಪಾಯಿಂಟ್ ಅರವತ್ತು ಲಕ್ಷದಿಂದ ಎರಡು ಪಾಯಿಂಟ್ ಐದು ಲಕ್ಷಕ್ಕೆ ಏರಿಕೆ. ಸಭಾಧ್ಯಕ್ಷ ಉಪಸಭಾಪತಿ ವೇತನ ಅರವತ್ತು ಸಾವಿರ ಟು ಏಯ್ಟಿ ತೌಸಂಡ್. ಉಪಸಭಾಧ್ಯಕ್ಷ ಉಪಸಭಾಪತಿ ಆತಿಥ್ಯ ಭತ್ಯೆ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷದಿಂದ ಮೂರು ಪಾಯಿಂಟ್ ರೌಂಡ್ ಫಿಗರಿಗೆ ಹೋಗಿದೆ. ಮುಖ್ಯಮಂತ್ರಿ ವೇತನ ಪ್ರಸಕ್ತ ಎಪ್ಪತ್ತು ಸಾವಿರ ಇದೆ, ಒಂದು ಪಾಯಿಂಟ್ ಐದು ಲಕ್ಷಕ್ಕೆ ಏರಿಕೆ. ಮುಖ್ಯಮಂತ್ರಿ ಸಚಿವರ ಆತಿಥ್ಯ ಭತ್ಯೆ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಕೆ. ಸಚಿವರ ವೇತನ ಅರವತ್ತು ಸಾವಿರದಿಂದ ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೆ ಏರಿಕೆ ಕಂಡಿದೆ. ಸಚಿವರ ಮನೆ ಬಾಡಿಗೆ ಭತ್ಯೆ ಒಂದು ಪಾಯಿಂಟ್ ಎರಡು ಲಕ್ಷದಿಂದ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷಕ್ಕೆ ಏರಿಕೆ. ರಾಜ್ಯ ಸಚಿವರ ವೇತನ ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರಕ್ಕೆ ಏರಿಕೆ. ರಾಜ್ಯ ಸಚಿವರ ಮನೆ ಬಾಡಿಗೆ ಭತ್ಯೆ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರಕ್ಕೆ ನೆಗೆದಿದೆ. ವಿಪಕ್ಷ ನಾಯಕನ ವೇತನ ಅರವತ್ತರಿಂದ ಎಂಬತ್ತು ಸಾವಿರಕ್ಕೆ ಏರಿಕೆ. ವಿಪಕ್ಷ ನಾಯಕನ ಆತಿಥ್ಯ ಭತ್ಯೆ ಎರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ಇದ್ದರೆ ಈಗ ಅದರ ಮೊತ್ತ ಮೂರು ಲಕ್ಷಕ್ಕೆ ಏರಿಕೆ ಕಂಡಿದೆ. ಮುಖ್ಯ ಸಚೇತಕರ ವೇತನ ಐವತ್ತು ಸಾವಿರ ಇತ್ತು, ಅದೀಗ ಎಪ್ಪತ್ತು ಸಾವಿರಕ್ಕೆ ಏರ್ಪಡುತ್ತದೆ. ಮುಖ್ಯ ಸಚೇತಕರ ಆತಿಥ್ಯ ಭತ್ಯೆ ಎರಡು ಪಾಯಿಂಟ್ ಐದು ಸೊನ್ನೆ ಇದ್ದಿದ್ದು ಮೂರು ಲಕ್ಷಕ್ಕೆ ಏರಿಕೆ ಆಗ್ತಾ ಇದೆ. ಶಾಸಕರ ವೇತನ ನಲವತ್ತು ಸಾವಿರದಿಂದ ಏಕದಮ್ ಎಂಬತ್ತು ಸಾವಿರಕ್ಕೆ ಏರಿಕೆ ಕಾಣುತ್ತೆ. ಶಾಸಕರ ಪಿಂಚಣಿ ಐವತ್ತು ಸಾವಿರ ಇದ್ದರೆ ಅದರ ಮೊತ್ತ ಎಪ್ಪತ್ತೈದು ಸಾವಿರಕ್ಕೆ ಏರುತ್ತೆ. ಹೆಚ್ಚುವರಿ ಪಿಂಚಣಿ ಐದು ಸಾವಿರದಿಂದ ಇಪ್ಪತ್ತು ಸಾವಿರ. ಮಾಜಿ ಶಾಸಕರ ವೈದ್ಯಕೀಯ ಭತ್ಯೆ ಐದು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ. ಹಿಂದೆ ಕ್ಷೇತ್ರ ಪ್ರವಾಸ ಭತ್ಯೆ ಅರವತ್ತು ಸಾವಿರ ಇತ್ತು, ಈಗ ಅದರ ಮೊತ್ತ ಎಂಬತ್ತು ಸಾವಿರಕ್ಕೆ ಏರಿಕೆ ಕಂಡಿದೆ. ವಿಮಾನ ಟಿಕೆಟ್ ವಾರ್ಷಿಕವಾಗಿ ಎರಡು ಪಾಯಿಂಟ್ ಐದು ಲಕ್ಷ ಇತ್ತು, ಅದೀಗ ಮೂರು ಪಾಯಿಂಟ್ ಐದು ಸೊನ್ನಕ್ಕೆ ಏರಿಕೆಯಾಗಿದೆ. ಗೆಳೆಯರೇ, ಹೀಗೆ ಹೇಳಿ, ಇವರು ಶಾಸಕರ ಸೇವೆ ರೂಪದಲ್ಲಿ ಸಂಬಳ ಪಡೆಯುವ ನೌಕರರ. ಆರ್ಥಿಕ ಸಂಕಷ್ಟ ಇದ್ದರೂ ಸಂಬಳ ಹೆಚ್ಚಳಕ್ಕೆ ರೆಡಿ, ವಿರೋಧ ಇಲ್ಲದೆ ಮಸೂದೆ ಅಂಗೀಕಾರ. ಶಾಸಕರ ವೇತನ ನಲವತ್ತು ಸಾವಿರದಿಂದ ಎಂಬತ್ತು ಸಾವಿರಕ್ಕೆ ಏರಿಕೆ ಸರಿಯಾ? ನಿಮಗೇನನಿಸುತ್ತೆ? ಆರ್ಥಿಕ ಸಂಕಷ್ಟದ ನಡುವೆ ವೇತನ ಪರಿಷ್ಕರಣೆ ಎಷ್ಟು ಸರಿ? ಕಾಮೆಂಟ್ ಮಾಡಿ. ಇಂತಹ ಕುತೂಹಲಕಾರಿ ವಿಷಯಕ್ಕಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.